Hi friends, ಎಲ್ರಿಗೂ ನಮಸ್ಕಾರ. Welcome back to flavours of Karnataka. ತುಪ್ಪ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ದೊಡ್ಡವರಿಂದ ಚಿಕ್ಕವ್ರವರೆಗೂ ತುಪ್ಪನ ಇಷ್ಟಪಡ್ದವರೇ ಇಲ್ಲ. ಬಿಸಿ ಬಿಸಿ ಅನ್ನ, ದೋಸೆ, ಚಪಾತಿ ಹಾಗೆ ಬಿಸಿ ಬಿಸಿ ಮುದ್ದೆ ಜೊತೆನೂ ಅಷ್ಟೇ ತುಪ್ಪ ಹಾಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಅದ್ರ ಟೇಸ್ಟೇ ಅದ್ಭುತವಾಗಿರುತ್ತೆ. ಹಾಗೆ ತುಪ್ಪ ಅಂದ ತಕ್ಷಣ ನಾವು ಯಾವ ರೀತಿ ಮರಳು ಮರಳಾಗಿ ಘಮ ಘಮ ಅನ್ನೋ ತುಪ್ಪನ ಹಳ್ಳಿಗಳ ಕಡೆ ಕಾಯಿಸ್ತಾರಲ್ಲ, ಆ ರೀತಿ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿಯವರಾಗಿರ್ಬೋದು, ನಾವು ದೊಡ್ಡವರಿಂದನೇ ಪ್ರತಿಯೊಂದನ್ನು ಕಲ್ತಿರೋದು. ಅವರು ಯಾವ ರೀತಿ ಹಿಂದಿನ ಕಾಲದಲ್ಲಿ ಕಾಯಿಸ್ತಿದ್ರೋ ಅದೇ ರೀತಿ ನಾನಿವತ್ತು ತುಪ್ಪನ ಕಾಯಿಸ್ತಾ ಇದ್ದೀನಿ. ಮೊದಲಿಗೆ ಅರ್ಧ ಕೆ ಜಿಯಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋವಂಥ ಬೆಣ್ಣೆ. ಸ್ವಲ್ಪ ಅರಿಶಿಣ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ, ಏಲಕ್ಕಿ, ಒಂದು ನಾಲ್ಕು ವೀಳ್ಯದೆಲೆದು ತೊಟ್ಟು, ಹಾಗೆ ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ಗೆ ನಾವು ಮೆಂತ್ಯ ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕಲರ್ ಟರ್ನ್ ಆಗೋವರೆಗೂ ಬಿಸಿ ಮಾಡ್ಕೊಂಡಿದ್ದ ತಕ್ಷಣ ಇದನ್ನು ಎತ್ಕೋತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದಾದಮೇಲೆ ಒಂದು ಚಿಕ್ಕ ಕುಟಾಣಿ ತೊಗೊಂಡು ಅದಕ್ಕೆ ನಾನು ಮೆಂತ್ಯ ಕಾಳನ್ನ ಸೇರಿಸ್ಕೊಂಡು ಸ್ವಲ್ಪ ಲೈಟಾಗಿ ದಪ್ಪ ದಪ್ಪವಾಗಿ ಕ್ರಷ್ ಮಾಡ್ಕೋತಾ ಇದ್ದೀನಿ. ಮೆಂತ್ಯ ಹಾಕೋದ್ರಿಂದ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು ತಿನ್ನೋದ್ರಿಂದ ಮೆಂತ್ಯ ಕಾಳಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ನಾವು ಮೆಂತ್ಯ ಮುದ್ದೆ ತಿಂತೀವಲ್ಲ ಅದೇ ರೀತಿ ಮೆಂತ್ಯ ಕಾಳು ಹಾಕೋದ್ರಿಂದ ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಅದ್ರ ಫ್ಲೇವರು ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಬೆಳ್ಳುಳ್ಳಿ ಹಾಗೆ ನಾವು ತೊಗೊಂಡಿರುವಂಥ ಪ್ರತಿಯೊಂದನ್ನು ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕ್ರಷ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಏಲಕ್ಕಿ ಹಾಗೆ ವೀಳ್ಯದೆಲೆ ತೊಟ್ಟು ಮತ್ತು ಬೆಳ್ಳುಳ್ಳಿನ ಈ ರೀತಿಯಾಗಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟಾದರೆ ಸಾಕು. ಈಗ ಸ್ವಲ್ಪ ದಪ್ಪ ತಳ ಇರೋವಂಥ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆದಷ್ಟು ಸ್ಟೀಲ್ನಲ್ಲಿ ಕಾಯಿಸೋಕ್ಕೆ ಟ್ರೈ ಮಾಡಿ, ಸಿಲ್ವರಲ್ಲಿ ಯೂಸ್ ಮಾಡಬೇಡಿ. ಅಥವಾ ಈಗ ಏನು ಬರುತ್ತೆ ನಾನ್ ಸ್ಟಿಕ್ಕು ಇದು ಯಾವುದು ತೊಗೋಬೇಡಿ, ಸ್ಟೀಲ್ ತೊಗೊಂಡು ಪಾತ್ರೆ ತೊಗೊಂಡು ನೋಡಿ ಇವಾಗ ಫ್ಲೇಮ್ನ ಆನ್ ಮಾಡ್ಕೊಂಡಿದ್ದೀನಿ. ಈ ಬೆಣ್ಣೆ ನಿಧಾನವಾಗಿ ಕರಗಲಿ, ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಬೆಣ್ಣೆನ ನಿಧಾನವಾಗಿ ಕರಗಿಸ್ಕೊಳ್ಳೋಣ. ನೋಡಿ, ಇದೇ ರೀತಿ ನಿಧಾನವಾಗಿ ಕೈಯಾಡಿಸ್ಕೊಂಡು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬೆಣ್ಣೆನ ಕರಗಿಸ್ಕೊಂಡಿದ್ದಾದಮೇಲೆ ನಾವು ಜಜ್ಜಿಟ್ಕೊಂಡಿರೋ ಅಂಥ ಪದಾರ್ಥನ ಸೇರಿಸ್ತಾ ಇದ್ದೀನಿ. ಇದಾದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿಣನ ಸೇರಿಸ್ತಾ ಇದ್ದೀನಿ. ಅರಿಶಿಣದ ಕೊಂಬಿರುತ್ತಲ್ಲ, ಅದನ್ನು ಕೂಡ ಚಚ್ಚಿ ಸೇರಿಸ್ಕೋಬೋದು. ನಾನಿಲ್ಲಿ ಅರಿಶಿಣದ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಕಲರ್ ಎಷ್ಟು ಬೇಗ ಚೇಂಜ್ ಆಯಿತು. ಇದೇ ರೀತಿ ಇದನ್ನು ಟರ್ನ್ ಮಾಡ್ತಾ ಇರಬೇಕಾಗುತ್ತೆ. ಇದರಲ್ಲಿರೋ ನೊರೆ ಅಂಶ ಹಾಗೆ ನೀರಿನ ಅಂಶ ಎಲ್ಲ ಚೆನ್ನಾಗಿ ಇಂಗಬೇಕು. ಅಲ್ಲಿವರೆಗೂ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಈ ರೀತಿ ಕೈ ಆಡಿಸ್ತಾ ಇರಬೇಕು. ತಳ ಹಿಡಿದಂಗೆ ನೋಡಿಕೊಂಡು ನಿಧಾನವಾಗಿ ಇದನ್ನು ಕೈ ಆಡಿಸ್ಕೊಂಡು ನಾವು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ.
ಇದರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಹೀರ್ಕೋಬೇಕು. ಅಲ್ಲಿವರೆಗೂ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಕುದಿಸ್ಕೊಳ್ಳೋಣ. ಇವಾಗ ವೀಳ್ಯದೆಲೆನ ಸೇರಿಸ್ಕೊತಾ ಇದ್ದೀನಿ. ಈ ವೀಳ್ಯದೆಲೆ ಏನಂದರೆ ಆರೋಗ್ಯ ಚೆನ್ನಾಗಿ ಬರಲಿ, ಹಾಗೆ ಫ್ಲೇವರ್ಗೋಸ್ಕರ ಅಷ್ಟೇ ಸೇರಿಸ್ಕೊಂಡಿರೋದು. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ತುಪ್ಪ ಅಂದರೆ ತುಂಬ ಜನ ಹಲವಾರು ರೀತಿ ಮಾಡ್ತಾರೆ. ನಾನಿವತ್ತು ನಾನು ಯಾವ ರೀತಿ ಮಾಡ್ತೀವಿ ಆ ರೀತಿ ಶೇರ್ ಮಾಡಿದ್ದೀನಿ ನೋಡಿ. ಇವಾಗ ಇದು ಸಪ್ರೇಟ್ ಆಗ್ತಾ ಬಂದಿದೆ. ನಾವು ಬೆಣ್ಣೆನಲ್ಲಿರುವಂಥ ನೊರೆ ಎಲ್ಲ ಹೋಗಿದೆ, ಹಾಗೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಇಂಗಿ ತುಪ್ಪ ಮಾತ್ರ ಮೇಲೆ ಬರ್ತಿದೆ. ನೋಡ್ತಾ ಇರ್ಬೋದು ಇವಾಗ ನೀರು ನೀರು ಥರ ತುಪ್ಪ ಹೇಗೆ ಬಂದಿದೆ ಅಂತ. ನಾವು ಈಗ ಸಪ್ರೇಟ್ ಕೂಡ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ತುಪ್ಪ ಆಲ್ರೆಡಿ ಮೇಲೆ ಬರ್ತಾ ಇದೆ. ಈ ಟೈಮಲ್ಲಿ ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಹಾಗೆ ಉರಿ ಅಂತೂ ಜಾಸ್ತಿ ಇಡಲೇಬಾರ್ದು, ತುಪ್ಪ ಎಲ್ಲ ಕಂಟು ವಾಸನೆ ಬಂದ್ಬಿಡುತ್ತೆ. ಇದೇ ರೀತಿ ನಿಧಾನವಾಗಿ ಟರ್ನ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಹದ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ತುಪ್ಪ ಕಾದಿದೆ. ನಾನಿವಾಗ ಫ್ಲೇಮ್ ಕೂಡ ಆಫ್ ಮಾಡಿಕೊಂಡು ಇಳಿಸ್ಕೊಂಡಿದ್ದೀನಿ. ಪಾತ್ರೆನ ಹಾಗೆ ಬಿಸಿನಲ್ಲಿ ಇಡಬಾರ್ದು. ಸ್ವಲ್ಪ ಹೊತ್ತಾಗಿದ ತಕ್ಷಣ ಇದನ್ನು ಸೋಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಕಂಟು ವಾಸನೆ ಬಂದ್ಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ತಿಳಿಯಾಗಿದೆ ತುಪ್ಪ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಸಪ್ರೇಟ್ ಆಗಬೇಕು. ನಾವು ಹಾಕಿರೋ ಪದಾರ್ಥ ಮತ್ತು ತುಪ್ಪ ಎರಡು ಸಪ್ರೇಟ್ ಆಗಬೇಕು. ಈಗ ಒಂದು ಬಾಕ್ಸ್ಗೆ ನಾನು ತುಪ್ಪನ ಸೋಸ್ತಾ ಇದ್ದೀನಿ. ನೋಡಿ ಎಷ್ಟು ಕಲರಾಗಿದೆ, ಹಾಗೆ ಎಷ್ಟು ತಿಳಿಯಾಗಿದೆ ಅಂತ. ರುಚಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಚಿಕ್ಕ ಮಕ್ಕಳಿಗೋಸ್ಕರ ಅಥವಾ ಮೆಚೂರ್ಡ್ ಆಗಿರೋ ಮಕ್ಕಳಿಗೋಸ್ಕರ ಏನಾದರೂ ತುಪ್ಪ ಕಾಯಿಸ್ತಾ ಇದ್ದೀರಾ ಅಂದರೆ ಖಂಡಿತ ಈ ವಿಧಾನದಲ್ಲಿ ಕಾಯಿಸಿ. ಇನ್ನೊಂದು ಟಿಪ್ ಏನಂತಂದರೆ, ನಾವು ಲಿಡ್ನ ಲೈಟಾಗೆ ಕ್ಲೋಸ್ ಮಾಡಬೇಕು. ಟೈಟಾಗಿ ಕ್ಲೋಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಳು ಮರಳು ಆಗೋದಿಲ್ಲ ತುಪ್ಪ, ಅದು ನೈಸ್ ಆಗಿಬಿಡುತ್ತೆ. ನೋಡಿ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಮರಳಾಗಿ, ಎಷ್ಟು ರಾಳ್ ಥರ ದಪ್ಪ ದಪ್ಪವಾಗಿ ಆ ಕೆನೆ ಕಟ್ಕೊಂಡು ಎಷ್ಟು ಕಲರಾಗಿದೆ, ಎಷ್ಟು ಚೆನ್ನಾಗಿದೆ, ನೀವೇ ನೋಡ್ತಾ ಇರ್ಬೋದು. ನಾನು ಶೇರ್ ಮಾಡಿರುವಂಥ ತುಪ್ಪ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀರಾ, ಹಾಗೆ ನಾನು ಮಾಡಿರೋ ವಿಧಾನದಲ್ಲಿ ಏನಾದರೂ ನೀವು ಟ್ರೈ ಮಾಡಿದರೆ ಹೇಗೆ ಬಂತಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಮ ಕಮೆಂಟ್ ಮಾಡಿ. ನಾನು ಮಾಡಿರೋ ಈ ತುಪ್ಪ ರೆಸಿಪಿ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ ಫ್ಲೇವರ್ಸ್ ಆಫ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.